ಈಗ ನಾವು ಇಷ್ಟು ಮಂದಿ ಗಾಡಿ ತಗೊಂಡು ನಿಮ್ಗೆ ಅವೇರ್ನೆಸ್ ಮೂಡ್ಸಿದ್ ಯಾಕಂತಂದ್ರ, ಆ ಈಗ ಬರು ಬಕ್ರೀದ್ ಬರತೈತಿ. ಈಗ ಬಕ್ರೀದ್ ಹಬ್ಬದಾಗ ಆ ಗೋ ಹತ್ಯೆ ಮಾಡ್ತಾರ. ಆಮೇಲೆ ಆ, ಕಾನೂನನ್ನು ನೀವು ಕೈಯಾಗ ತೊಗೊಳಕ್ ಹೋಗ್ಬೇಡಿ. ಯಾರಾದರೂ ಗೋ ಹತ್ಯೆ ಮಾಡಿದ್ರ ಅಂತಂದ್ರೆ ನಮಗೆ ಇನ್ಫಾರ್ಮೇಶನ್ ಕೊಡ್ರಿ, ನಾವು ಬಂದು ಅದನ್ನ ತಡೆಗಟ್ತೀವಿ. ಯಾಕಂತಂದ್ರೆ ನೀವು ಹೋಗೋದ್ರಲಿಂತ್ರ, ನೀವು ಹೋಗಿ ಅದು ಮಾಡೋದ್ರಲಿಂತ್ರ ನಿಮ್ ನಿಮ್ ಕಾನ್ ನೀವು ಅನ್ನೋ ಕಾನೂನನ್ನು ನಿಮ್ಮ ಕೈಯಾಗ ತಗೊಂಡು ಯಾವುದೇ ಅನಾಹುತ ಮಾಡ್ಕೊಳಕ್ ಹೋಗ್ಬೇಡ್ರಿ. ಒಂದನೇದು. ಎರಡನೇದು ಸೈಬರ್ ಕ್ರೈಮ್ ಬಗ್ಗೆ. ಸೈಬರ್ ಕ್ರೈಮ್ ಅಂತಂತಂದ್ರೆ ಸಾಕಷ್ಟು ರಿಂಗ್ ಟೋನೇ ಅದನ್ನೇ ಹಾಕಿವಿ ನಾವು. ಯಾರಿಗೂ ಸೈಬರ್ ವಂಚಿತರಾಗಬೇಡ್ರಿ, ಎಲ್ಲ ಇದನ್ನ ಯಾವುದು ಕ್ಲಿಕ್ ಮಾಡಬೇಡ್ರಿ, A T M O T P number ಹೇಳ್ಬೇಡ್ರಿ ಅಂತ ಎಲ್ಲ ಹೇಳಿದ್ರು ಕೂಡ ಇನ್ನೂ ಸುಧಾರಿಸ್ತಾ ಇಲ್ಲ. ಎಲ್ಲರೂ ಬಡ ಬಡ ಇಲ್ರಿ ಕೇಳಿದ್ರು ಒ ಟಿ ಪಿ ಹೇಳಿದೆ ನಾನು, ಅದಕ್ಕೆ ಹಂಗಾಯ್ತು ಅಂತ ಹೇಳ್ತಾರೆ. ದಯವಿಟ್ಟು ಯಾರು ಅದನ್ನ ಒ ಟಿ ಪಿನೂ ಹೇಳಕ್ ಹೋಗ್ಬೇಡಿ. ನಂತರ ಯಾವುದೇ ಕ್ಲಿಕ್ ಬಂದ್ರು ಹೇಳಕ್ ಹೋಗ್ಬೇಡಿ. ಅನಾಮಧೇಯ ಕರೆ ಬಂದ್ರು ಅದು ಕರೆ ಸ್ವೀಕಾರ ಮಾಡಿದ್ರು ಕೂಡ ಅವ್ರು ಏನೇನು ಕೇಳ್ತಾರೋ ಅದನ್ನೆಲ್ಲ ಮಾಹಿತಿ ಕೊಡ್ಲಿಕ್ಕೆ ಹೋಗ್ಬೇಡಿ. ದಯವಿಟ್ಟು ನಿಮ್ಗೆ ಅದು ನಾವು ಸಾಕಷ್ಟು ಸರಿ ನಿಮ್ಗೆ ಅವೇರ್ನೆಸ್ ಮೂಡಿಸ್ತೀವಿ, ಪೇಪರ್ನಾಗ ಹಾಕ್ತೀವಿ, ಮೀಡಿಯಾದವ್ರಿಗೂ ಹೇಳಿರ್ತೀವಿ, ಎಲ್ಲರೂ ಹಾಕ್ತಾರ. ಇಷ್ಟು ಮಾಡಿದ್ರು ಕೂಡ ಇನ್ನೂ ಆ, ಮ- ಜನ ಬರ್ತಾನೆ ಇರ್ತಾರೆ ಸ್ಟೇಷನ್ಗೆ, ನಮ್ಗೆ ಇಷ್ಟು ದುಡ್ಡು ಹೋದ್ರಿ, ಅಷ್ಟು ದುಡ್ಡು ಹೋದ್ರಿ ಅಂತೇಳಿ. ದಯವಿಟ್ಟು ಆ ತಪ್ಪನ್ನು ಮಾಡ್ಲಿಕ್ಕೆ ಹೋಗ್ಬೇಡಿ. ಎ ಟಿ ಎಮ್ಗೆ ಹೋಗ್ಬೇಕಾತಂದ್ರೆ ವಯಸ್ಸಾದವ್ರು ಯಾರು ಹೋಗ್ಬೇಡಿ. ಆಮೇಲೆ ನಿಮ್ಮ ಜೊತೆಗೆ ಹೋಗುವಾಗ ಯಾರಿಗಾರು ಒಬ್ರು ಕರ್ಕೊಂಡು ಹೋಗಿ ಅವರೇ ದುಡ್ಡು ತೆಗಿತಾರೆ. ಅಲ್ಲಿ ಏನು ಮಾಡ್ತಾರೆ, ಎ ಟಿ ಎಮ್ ಕಾರ್ಡ್ ಹಾಕ್ತಾರೆ, ಅದನ್ನ ಬ ಬರೋವಲ್ದ್ರು ಅಂತೇಳಿ ಸ್ವಲ್ಪ ಇದನ್ನ ಮಾಡಿದ ತಕ್ಷಣ ನಿಮ್ಮ ಕಡೆ ಈ ಕಡೆ ಹೊಳಿಸಿದ ತಕ್ಷಣ ಎ ಟಿ ಎಮ್ ಕಾರ್ಡ್ ತೊಗೊಂಡು same A T M card ಅದ್ರಾಗ ಹಾಕಿ ಹೋಗ್ಬಿಡ್ತಾರೆ. ಮುಂದೋಗಿ ನಿಮ್ಮ ಎಲ್ಲ ಪಾಸ್ವರ್ಡ್ ನೋಡ್ಕೊಂಡಿರ್ತಾರೆ, ಮುಂದೋಗಿ ಬೇರೆ ಅವ್ರು ತಾವು ನಿಮ್ಮ ಇದ್ದಂತ ಇರ್ತಕ್ಕಂಥ ದುಡ್ಡನ್ನು ತಕೊಂಡ್ಬಿಡ್ತಾರೆ. ಆಮೇಲೆ ನಿಮ್ಮ ಅಕೌಂಟ್ಲಿಂತ್ರ ಹಣ ಹೋಗಕ್ಕೆ ಸ್ಟಾರ್ಟ್ ಆಯಿತು, ಯಾವುದೇ ಒಂದು ಕ್ಲಿಕ್ ಮಾಡಿದಿರಿ, ಒ ಟಿ ಪಿ ಹೇಳಿದೆ, ಏನೋ ಒಂದು ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡೆ, ಯಾವುದೇ ಒಂದು ಶೇ ಇದನ್ನು ಮಾಡಿದೆ, ಏನದು ದುಡ್ಡು ಹಾಕಕ್ಕೆ ಚಾಲು ಮಾಡಿದೆ ಅಂದ್ರೆ ಅದು ನಿಮ್ಗೆ ಅದು ಫ್ರಾಡ್ ಅಂತೇಳಿ ಚಾಲು ಆದ ತಕ್ಷಣ immediately one nine three zero call ಮಾಡ್ಬೇಕು ನೀವು. ಅಂದ್ರೆ ನಿಮ್ದು ಹೋಗತಕ್ಕ ದುಡ್ಡನ್ನ ಅಲ್ಲೇ ಹೋಲ್ಡ್ ಹಾಕವು, ಹೋಗಿದ್ದಂಥ ದುಡ್ಡನ್ನು ಹೋಲ್ಡ್ ಹಾಕೋ ಗೋಲ್ಡನ್ ಟೈಮ್ ಅಂತ ಇರ್ತೈತಿ, ಆ ದುಡ್ಡನ್ನೇ ವಾಪಸ್ ತಕ್ಕೊಳಕ್ಕೆ ಸಾಧ್ಯತೆ ಐತಿ. ದಯವಿಟ್ಟು ಈ ಆ ಮೊದಲೇ ಮಾಡೋದು ಆ ತಪ್ಪನ್ನ ಮಾಡಬೇಡಿ. ತಪ್ಪು ಮಾಡಿದ ಮೇಲೆ one nine three zero call ಮಾಡಿ. ಆಮೇಲೆ ಏನಾದರೂ ಜಗಳ ಆಗ್ತಿರ್ತಾವು ನಿಮ್ಮ ಆಜು ಬಾಜು, ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ಬೇಕನ್ನೋಂಥದ್ದಿಲ್ಲ. ಒನ್ ಒನ್ ಟು ಕಾಲ್ ಮಾಡಿ, ನಿಮ್ಮ ಮನೆಗೇನ ಗಾಡಿ ಬರ್ತೈತಿ, ನಿಮ್ದು ಏನು ಪ್ರಾಬ್ಲಮ್ ಸಾಲ್ವ್ ಐತಿ ಅದನ್ನ ಸಾಲ್ವ್ ಮಾಡ್ತೈತಿ ಒನ್ ಒನ್ ಟೂಕ್. ಆಮೇಲೆ ನೀವು ಸ್ಟೇಷನ್ಗೆ ಬರ್ಬೇಕಪ್ಪ, ನಾವು ಕಂಪ್ಲೇಂಟ್ ಕೊಡಬೇಕು, ನಾವು ಹ್ಯಾಂಗೆ ಮಾಡಬೇಕು, ಇಲ್ಲ.
ಮನ್ಯಾಗ ಕುಂತ್ಕೊಂಡು ಒನ್ ಒನ್ ಟು ಕಾಲ್ ಮಾಡಿ ಇಂಥ ಏರಿಯಾದಾಗ ನಾವು ಮಟನ್ ಮಾರ್ಕೆಟ್ ಹತ್ರ, ನಮ್ಮ ಎ ಸಿ ಯು ಸ್ಕೂಲ್ ಹತ್ರ ಈ ರೀತಿ ಗಲಾಟೆ ಆಗಾಕತ್ತದ, ಯಾರಾದ್ರೂ ಬನ್ರಿ ಅಂತಂತಂದ್ರೆ ಹಿಂಗೈತ್ರಿ ಅಂತಂದ್ರೆ ಪೊಲೀಸರು ಇಮಿಡಿಯೇಟ್ಲಿ ಗಾಡಿ ತೊಗೊಂಡು ನಿಮ್ಮ ಮನೆಗೆ ಬಂದು ಎಲ್ಲ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರೆ. ಆತರ್ಥ. ಆಮೇಲೆ ಪೋಕ್ಸೋ ಬಗ್ಗೆ ಹೇಳ್ಬೇಕಂತಂದ್ರೆ ಹದಿನೆಂಟು ವರ್ಷದ ಒಳಗಿದ್ದಂತಹ ಹೆಣ್ಣು ಮಕ್ಕಳಿಗೆ ಆಗಲಿ ಆ ಕಾಡ್ಸಿದ್ರ ಅಂತಂದ್ರೆ ಏನೋ ಲವ್ ಮಾಡ್ತೀವಿ ಅದನ್ನ ಮಾಡ್ತೀವಿ ಅಂತಂದ್ರೆ ಅದು ಕಾನೂನು ಬಾಹಿರದ ಅಪರಾಧ ಐತದು. ಆ ರೀತಿ ತಪ್ಪನ್ನು ಯಾರನ್ನೂ ಮಾಡ್ಲಿಕ್ಕೆ ಹೋಗಬೇಡಿ. ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಕೇಸ್ ರಿಜಿಸ್ಟರ್ ಆಯ್ತು, ಅದು ಪ್ರೂಫ್ ಆತಂದ್ರೆ ಇಪ್ಪತ್ತು ವರ್ಷ ಜೈಲು ಅನುಭವಿಸ್ಬೇಕಾಗತ್ತೆ. ಅದಕ್ಕೆ ದಯವಿಟ್ಟು ಅದನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾವುದೇ ಪ್ರೀತಿ ಬೇಡ, ಪ್ರೇಮ ಬೇಡ, ಏನು ಸುಡುಗಾಡನು ಬೇಡ. ಹದಿನೆಂಟು ವರ್ಷ ಆದ್ಮೇಲೆ ಆರಾಮಾಗಿ ಮನ್ಯಾಗ ಕೇಳ್ಕೊಡ್ರಿ, ಲಗ್ನ ಮಾಡ್ತಾರೆ, ಮಾಡ್ಕೊಂಡು ಹೋಗ್ರಿ. ಇಂಥ ತಪ್ಪನ್ನು ಮಾಡ್ಲಿಕ್ಕೆ ಹೋಗ್ಬೇಡಿ. ಆ ಪೇರೆಂಟ್ಸ್ ಎಲ್ಲ ತೊಂದರೆ ಕೊಡಕ್ಕೆ ಹೋಗ್ಬೇಡ್ರಿ. ಆಮೇಲೆ ರೈಡಿಂಗ್ ಮಾಡ್ತಿರ್ತೀರಿ, ಗಾಡಿ ಚಾಲು ಮಾಡ್ತಿರ್ತೀರಿ, ಮೂರ್ ಮೂರ್ ಮಂದಿ ಹತ್ತು ಹೋಗ್ತೀರಿ, ಹೆಲ್ಮೆಟ್ ಇರುವುದಿಲ್ಲ, ನಿಮ್ ಚಾಲನಾ ಪತ್ರ ಇರೋದಿಲ್ಲ, ನಿಮ್ ಲೈ ಇದನ್ನ ಏನದು ಇನ್ಶೂರೆನ್ಸ್ ಇರಂಗಿಲ್ಲ, ಆರ್ ಸಿ ಇರಂಗಿಲ್ಲ, ಏನೇನೂ ಇರಂಗಿಲ್ಲ. ದಯವಿಟ್ಟು ಆ ತಪ್ಪನ್ನು ಮಾಡ್ಲಿಕ್ಕೆ ಹೋಗ್ಬೇಡಿ. ಎಲ್ಲದನ್ನು ಇಟ್ಕೊಂಡೇ ನೀವು ಅದನ್ನ ಕಾನೂನನ್ನ ಪಾಲಿಸ್ರಿ. ಲೈಸೆನ್ಸ್ ಇತ್ತಂತಂದ್ರೆ, ಇನ್ಶೂರೆನ್ಸ್ ಇತ್ತಂತಂದ್ರೆ, ಆರ್ ಸಿ ಇತ್ತಂತಂದ್ರೆ ಎಲ್ಲದು ಇತ್ತು. ನಮ್ಗೆ ಏನೇ ಅನಾಹುತ ಆಯ್ತು, ಇನ್ನೊಬ್ಬ ಮುಂದ್ಲಂಗ ಅನಾಹುತ ಅಂತಂದ್ರೆ ಅವು ಎಲ್ಲ ಬೆನಿಫಿಟ್ಸ್ ಇರ್ತಾವು. ನಿಮ್ಮ ಮನ್ಯಾಗ ಹೆಂಡ್ರ ಮಕ್ಕಳಿಗೆಲ್ಲ ಅನುಕೂಲ ಆಗುತ್ತೆ. ದಯವಿಟ್ಟು ಆ ತಪ್ಪನ್ನು ಮಾಡ್ಲಿಕ್ಕೆ ಹೋಗ್ಬೇಡಿ, ಏನೂ ಇಟ್ಕೊಳ್ಳಾರ್ದ. ಬಟ್ ಹೆಲ್ಮೆಟ್ ಮಾತ್ರ ಕಡ್ಡಾಯವಾಗ್ಲಿ ಹಾಕ್ಲೇಬೇಕು. ಕಾರ್ ನಡ್ಸೋರು ಸೀಟ್ ಬೆಲ್ಟ್ ಹಾಕೋಬೇಕು. ಹೆಲ್ಮೆಟ್ ಯಾಕೆ ಹಾಕೋಬೇಕಂತಂದ್ರೆ ಕೈಕಾಲು ಮುರಿದ್ರೆ ಜೀವ ಉಳಿತೈತಿ, ಹೆಡ್ ಹೆಡ್ ಇಂಜೂರ್ಡ್ ಆದ್ರೆ ಜೀವ ಉಳಿಯಂಗಿಲ್ಲ. ಅದಕ್ಕೋಸ್ಕರ ನಿಮ್ಗೋಸ್ಕರ ಸಾಕಷ್ಟು ಜೀವಗಳು ಇರ್ತಾವ, ಹಿಂದೆ ಬದುಕು ಬದುಕ್ತಿರ್ತಾವು. ನಿಮ್ ಬಲೂನ್ ಇರ್ತಾವು ಎಲ್ಲ, ಅದನ್ನ ಓಪನ್ ಹಾಕಾವು, ಸೀಟ್ ಬೆಲ್ಟ್ ಹಾಕೊಂಡಿದ್ರ ಆಗುವಂತ ಅನಾಹುತನ ತಪ್ತಾವು. ನಿಮ್ಮ ನೀವು ಸೇವ್ ಆಗಿರಿ ಅಷ್ಟೇ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಕಾನೂನನ್ನು ಪಾಲಿಸ್ರಿ. ನಂತರ ಕಳ್ಳರ ಹಾವಳಿ ಹೆಚ್ಚಾಗೈತಿ. ಕಳ್ಳರ ಹಾವಳಿ ಹೆಚ್ಚಾಗಿದ ತಕ್ಷಣ ಮನೆಯಲ್ಲಿ ಬಂಗಾರ ಯಾರು ಇಡ್ಲಿಕ್ಕೆ ಹೋಗ್ಬೇಡಿ. ಬ್ಯಾಂಕ್ ಲಾಕರ್ನಲ್ಲಿ ಇಡಿ. ನಿಮ್ಗೇನಾದ್ರೂ ಪ್ರ ಹಬ್ಬ ಹುಣ್ಣಿಮೆ ಬಂದ್ರೆ ಮತ್ತೆ ಹಾಕೊಡ್ರಿ, ಮತ್ತೆ ಹೋಗಿ ಅಲ್ಲಿ ಇಡಿ. ಆಮೇಲೆ ಊರು ಹೋಗ್ಬೇಕಾತಂತಂದ್ರೆ ಆಜು ಬಾಜು ಮನೆಯವ್ರಿಗೆ ಹೇಳ್ರಿ, ನಮ್ಮ ಪೊಲೀಸ್ ಸ್ಟೇಷನ್ ಮಾಹಿತಿ ಕೊಟ್ಟು ಹೋಗ್ರಿ, ನಾವು ಹೊಂಟೀವಿ, ನಮ್ಮ ಈ ಇಷ್ಟು ದಿವ್ಸ ಬರಲ್ಲ ನಾವು ಅಂತೇಳಿ. ನಾವು ಒಂದ್ಸರಿ ಬಿಟ್ಟು ಎರಡು ಸರಿ ನಿಮ್ಮ ಮನೆ ವಿಸಿಟ್ ಮಾಡ್ತೀವಿ. ದಯವಿಟ್ಟು ಮನೆಯಲ್ಲಿ ಬಂಗಾರ ರೊಕ್ಕ ಇಡೋದನ್ನು ಬಿಟ್ಟು ಬಿಡಿ. ಆಮೇಲೆ ಯಾರಾದರೂ ಬಂಗಾರ ತೊಳೆದು ಕೊಡ್ತೀನಿ ಬಾ, ಅದನ್ನ ಮಾಡ್ತೀನಿ ಬಾ ಅಂತೇಳಿ ಬರ್ತಾರ, ಆ ಮೋಸಕ್ಕೆ ಈಡಾಗಕ್ಕೆ ಹೋಗ್ಬೇಡಿ. ಅದನ್ನ ಮಾ ಅವ್ರು ಏನೆಲ್ಲ ಕಲ್ಲಿಟ್ಟು ಹೋಗ್ಬಿಡ್ತಾರ ಅದ್ರೊಳಗೆ. ನೀವು ಆ ಬಂಗಾರನೇ ಇರ್ಬೇಕಂತ ನೀವು ಇಟ್ಕೊಂಡಿರ್ತೀರ, ಬಂಗಾರ ಎಲ್ಲ ಡೂಪ್ಲಿಕೇಟ್ ಇರ್ತೈತಿ. ಯಾರು ಅದನ್ನ ಮೋಸಕ್ಕೆ ಈಡಾಗ್ಲಿಕ್ಕೆ ಹೋಗ್ಬೇಡಿ. ಆ ತಿಳಿತಾ? ಬಾಲ್ಯ ವಿವಾಹ ಮಾಡ್ಲಿಕ್ಕೆ ಹೋಗ್ಬೇಡಿ. ಹದಿನೆಂಟು ವರ್ಷ ಮಕ್ಕಳಿಗೆ ಲಗ್ನ ಮಾಡಿದ್ರಂತಂದ್ರೆ ತಂದೆ ತಾಯಿನೂ ಆರೋಪಿ ಆಕ್ಕಾರ, ಲಗ್ನ ಮಾಡಿದವ್ರು ಆರೋಪಿ ಆಕ್ಕಾರ, ಲಗ್ನ ಹೋದವರು ಆರೋಪಿ ಆಕ್ಕಾರ, ಪೂಜಾರಿನೂ ಆರೋಪಿ ಆಕ್ಕಾರ. ಅದಕ್ಕೋಸ್ಕರ ದಯವಿಟ್ಟು ಹದಿನೆಂಟು ವರ್ಷ ಒಳಗಡೆ ಇದ್ದಂಥ ಮಕ್ಕಳಿಗೂ ಕೂಡ ನೀವು ಯಾರು ಮದುವೆ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಮ ಮನೆಯವರು ಎಲ್ಲರಿಗೂ ಹೇಳ್ರಿ. ಈ ನಾ ಏನು ಹೇಳಿನಲ್ಲ ಅಲ್ಲಿ ನಿಮ್ಮ ಮನೆಯ ಆಜು ಬಾಜು ಇದ್ದವ್ರಿಗೆ ಅಷ್ಟ್ರಿಗೂ ಹೇಳ್ರಿ, ಈ ರೀತಿ ಅದ, ಹಿಂಗೆ ಹಿಂಗಾಗೈತಿ, ಹಿಂಗೆ ಹೇಳ್ಯಾರ ಮೇಡಮ್ ಅವರು, ಇದನ್ನ ಪಾಲಿಸ್ಬೇಕು ನಾವು ಅಂತ ಅನ್ನುವಂಥದ್ದು ನೀವು ಹೇಳ್ರಿ. ನೀವು ಎನಿ ಟೈಮ್ ನಿಮ್ದು ಏನಾದರೂ ತೊಂದರೆ ಇದ್ರೂ ಕೂಡ ನಮ್ಗೆ ರಾತ್ರಿ ಯಾವಾಗ ಬೇಕಾದಾಗ ಟ್ವೆಂಟಿ ಫೋರ್ ಅವರ್ಸ್ನಾಗ ಫೋನ್ ಹಚ್ಚಿದ್ರು ನಿಮ್ಗೆ ನಾವು ರೆಸ್ಪಾನ್ಸ್ ಮಾಡ್ತೀವಿ. ಯಾವುದೇ ಥರದನು ನಾವು ನಿಷ್ಕಾಳಜಿತನ ಮಾಡಲ್ಲ. ಪೊಲೀಸರು ಯಾವತ್ತೂ ಕೆಟ್ಟವರಲ್ಲ. ಪೊಲೀಸರು ಎಲ್ಲ ಜನಸ್ನೇಹಿ ಪೊಲೀಸರು ಇದೀವಿ. ನಿಮ್ಗೆಲ್ಲರೂ ಸಾಥ್ ಕೊಡ್ತೀವಿ. ನಮ್ಮ ಮೇಲಾಧಿಕಾರಿಗಳಿಂದ ಹಿಡಿದು ನಾವು ಇಲ್ಲಿ ಸಣ್ಣವ್ರ ತನಕನು, ಪೊಲೀಸರು ಲಿಂತ್ರ ಹಿಡಿದು ನಮ್ಮ ಡಿ ಜಿ ಸಾಹೇಬ್ರ ತನಕನು ನಾವು ಎಲ್ಲರಿಗೂ ನಿಮಗೆ ಸಾಥ್ ಕೊಡ್ಲಿಕ್ಕೆ ಇದೀವಿ. ನಿಮ್ಗೆಲ್ಲ ನೀವು ಸೇವೆ ಮಾಡ್ಲಿಕ್ಕೋಸ್ಕರನೇ ಇದೀವಿ. ನಿಮ್ಗೆ ಏನೇ ತೊಂದರೆ ಇದ್ರೂ ಕೂಡ ನೀವು ಎನಿ ಟೈಮ್ ನಮ್ಗೆ ಫೋನ್ ಹಚ್ಚಿರಿ, ನಿಮ್ಗೆ ಕಾಲ್ ಮಾಡಿರಿ, ಒನ್ ಒನ್ ಟು ಕಾಲ್ ಮಾಡಿರಿ. ಯಾವ ಟೈಮ್ದಾಗೂ ನಿಮ್ಮ ಜೊತೆಗಿರ್ತೀವಿ ಅಂತ ಹೇಳಿ ಇಷ್ಟಪಡ್ತೀನಿ. ಸಂಶಯವಾಗಿ ಯಾರು ಅಡ್ಡಾಡೋರು ಇದ್ರಂದ್ರೆ, ಇವು ಚಾದರ ಬೆಡ್ಶೀಟ್ ಅಡ್ ಮಾಡ್ಕೊತ ಅಡ್ಡಾಡ್ತಿರ್ತಾರೆ. ಅವ್ರು ಏನಾದರೂ ಸಂಶಯ ಬಂತಂದ್ರೆ ಇಮಿಡಿಯೇಟ್ಲಿ ಅವ್ರಿಗೆ ವಿಚಾರಣೆ ಮಾಡಿರಿ, ಯಾರು ಎಲ್ಲಿಂದ ಏನಂತ ತಿಳ್ಕೊರಿ. ಹಂಗೆ ನಿಮ್ಗೆ ಸಂಶಯ ಬಂದ ತಕ್ಷಣ ಇಮಿಡಿಯೇಟ್ಲಿ ನಮ್ಗೆ ಕಾಲ್ ಮಾಡಿ ತಿಳಿಸಿ, ಒನ್ ಒನ್ ಟು ಕಾಲ್ ಮಾಡಿರಿ. ಅದನ್ನು ನಾವು ಆಗುವಂಥ ಅನಾಹುತನ ತಪ್ಪಿಸ್ತೀವಿ. ಅದ್ರ ಮೇಲೆ ಬಕ್ರೀದ್ ಹಬ್ಬ ಬಂದಿದೆ, ಯಾರು ನಿಮ್ಮ ಕಾನೂನನ್ನು ನಿಮ್ಮ ಕೈಯಲ್ಲಿ ತಗೊಳ್ಳಿಕ್ಕೆ ಹೋಗಬೇಡಿ. ದಯವಿಟ್ಟು ಯಾರು ಗೋ ಹತ್ಯೆ ಮಾಡ್ಲಿಕ್ಕೆ ಹೋಗಬೇಡಿ. ಆಮೇಲೆ ಏನಾದರೂ ಹಂಗೆ ಕಂಡು ಬಂತಂತಂದ್ರೆ ಇಮ್ಮಿಡಿಯೇಟ್ಲಿ ನಮಗೆ ಫೋನ್ ಹಚ್ಚಿರಿ, ಅದನ್ನು ನಾವು ಬಂದು ತಡಿತೀವಿ. ಬಟ್ ನೀವು ಏನಾದರೂ ಮಾಡಿ ಕಾನೂನನ್ನು ಕೈಯಾಗ ತೊಗೊಂಡು ಅಲ್ಲಿ ಹೋಗಿ ತಡೆಗೋಡಾಕ ಮಾಡಕ್ಕೆ ಹೋಗಿ ಏನಾರ ಮಾಡಿ ನೀವು ಕಾನೂನು ಕೈ ಈಡಾಗಕ್ಕೆ ಹೋಗಬೇಡಿ. ಏನೇ ಇದ್ರೂ ಕೂಡ ನಮಗೆ ಹೇಳಿ, ನಾವೆಲ್ಲ ಅದನ್ನು ಏನು ಮಾಡಬೇಕು, ತಡೆಗಟ್ಟಬೇಕು, ಏನು ಕಾನೂನು ಪ್ರಕಾರ ಏನು ಕೇಸ್ ಮಾಡಬೇಕು ಅದನ್ನೆಲ್ಲ ಮಾಡ್ತೀವಿ. ಅದಕ್ಕೋಸ್ಕರ ನಿಮ್ಗೆಲ್ಲರಿಗೂ ಅವೇರ್ನೆಸ್ ಮೂಡ್ಸೋಕ್ಕೋಸ್ಕರ ನಮ್ಮ ಚೀತಾ ಗಾಡಿ ಬಂದಿದ್ದಾವೆ. ಇವು ಹಾಗೆ ಅಡ್ಡಾಡ್ತಾವೆ, ಡೈಲಿ ಡೈಲಿ ಅಡ್ಡಾಡ್ತೀವಿ ನಾವು. ಇನ್ನು ಮ್ಯಾಲ ನಿಂತ್ರ ಡೈಲಿ ಯಾವಾಗ ಬರ್ತೀವಿ ಯಾವಾಗಿಲ್ಲೋ ಗೊತ್ತಿಲ್ಲ. ಇವಾಗ ಸೈರನ್ ಹಾಕಿವಿ, ನಾಳೆ ಸೈರನ್ ಹಾಕಲ್ಲ ಅಷ್ಟೇ. ಮತ್ತೆ ಮುಂದೆ ಸೈರನ್ ಹಾಕ್ತೀವಿ, ಮತ್ತೆ ಹಾಕಲ್ಲ. ಹಂಗೆ ನಾವು ಅಡ್ಡಾಡ್ಕೊಂತ ಎಲ್ಲರಿಗೂ ಅವೇರ್ನೆಸ್ ಮೂಡಿಸ್ತೀವಿ. ಯಾವುದೇ ಥರ ಅನಾಹುತಗಳನ್ನು ಆಗ್ಬಾರ್ದಂಗೆ ನೋಡ್ಕೋಬೇಕಂತೇಳಿ ನಮ್ಗೆ ಹತ್ತು ಗಾಡಿಯನ್ನು ನಮ್ಮ ಮಾನ್ಯ ಎಸ್ ಪಿ ಸಾಹೇಬರು ಆಮೇಲೆ ಸಿಬ್ಬಂದಿ ಜೊತೆ ಬಾಗಲಕೋಟೆಯಿಂದ ಕಳಿಸಿದ್ದಾರೆ. ಇವೆಲ್ಲ ನಾವು ಅವೇರ್ನೆಸ್ ಮೂಡಿಸ್ಲಿಕ್ಕೆ ಮೂಡಿಸ್ ಬನ್ನಿ ಅಂತೇಳಿ ಎಲ್ಲ ಊರುಗಳಿಗೆ, ಆಮೇಲೆ ಅಲ್ಲಿ ನಮ್ಮ ಎಷ್ಟು ಹಳ್ಳಿ ಬರ್ತಾವೋ ಆ ಹಳ್ಳಿಯಲ್ಲಿ ಹೋಗಿ ಎಲ್ಲ ನಾವು ಅವೇರ್ನೆಸ್ ಮೂಡಿಸಿ ಆಗುವಂಥ ಅನಾಹುತಗಳನ್ನು ತಪ್ಪಿಸ್ಬೇಕಂತ ತಪ್ಪಿಸಕ್ಕಂತೇಳಿ ನಾವು ಇದನ್ನೆಲ್ಲ ಮಾಡ್ತಾ ಇದ್ದೀವಿ. ದಯವಿಟ್ಟು ತಾವೆಲ್ಲರೂ ನಾ ಹೇಳಿದ್ದನ್ನು ತಿಳ್ಕೊ ತಿಳ್ಕೊಂಡ್ರಿ ಅಂತ ತಿಳ್ಕೊಂಡಿದ್ದೀನಿ. ನೀವೆಲ್ಲರೂ ಇಷ್ಟೆಲ್ಲ ನಿಂತು ನಮ್ಗೆ ಗಮನ ಕೊಟ್ಟು ನಮ್ಮ ಮಾ ಹೇಳಿದ್ದಂಥ ಮಾತನ್ನು ನೀವು ಗಮನದಲ್ಲಿ ಇಟ್ಕೊಂಡ್ರಿ ಅಂತೇಳಿ ಭಾವಿಸಿ ನಾನು ಮಾತಾಡೋಕೆ ಅವಕಾಶ ಕೊಟ್ಟಿದ್ದೀನಿ. ನಿಮ್ಗೆಲ್ಲರೂ ತುಂಬ ಧನ್ಯವಾದ ಅಂತೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.